ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇನ್ನೇನು ನವರಾತ್ರಿ ಶುರುವಾಗ್ತಾ ಇದೆ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕಿಗೆ ಅಮಾವಾಸ್ಯೆ ಬಂದಿದೆ, ಅಂದರೆ ಭಾನುವಾರ ಅಮಾವಾಸ್ಯೆ. ನವರಾತ್ರಿ ಸ್ಟಾರ್ಟ್ ಆಗ್ತಾ ಇರೋದು ಇಪ್ಪತ್ತೆರಡನೇ ತಾರೀಕಿಂದ. ಸೊ ಹಾಗಾಗಿ ಲಾಸ್ಟ್ ಟೈಮ್ ನವರಾತ್ರಿದು ವಿಡಿಯೋ ಮಾಡಿದಾಗ ತುಂಬ ಜನ ಕೇಳ್ತಾ ಇದ್ರಿ, ಒಂದು ಟೂ ತ್ರೀ ಡೇಸ್ ಮುಂಚೆನೇ ಹಾಕಿ, ಹೊಸದಾಗಿ ಯಾರೆಲ್ಲ ನವರಾತ್ರಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅವ್ರಿಗೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಮುಂಚೆ ಹಾಕಿ ಲಾಗ್ನ ಮಾಡಿ ಅಂತ ಕೇಳಿದ್ರಿ. ಸೊ ಹಾಗಾಗಿ ಅಂಥವ್ರಿಗೋಸ್ಕರ ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಯಾವ ಥರ ಮಾಡೋದು, ಇದು ಇಡೀ ದಿನ ಉಪವಾಸ ಮಾಡಬೇಕಾ, ಯಾವ ಥರ ಮಾಡೋದು, ಪ್ರತಿದಿನ ಮಾಡಬೇಕಾ, ಏನು ಅಂತ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತಲ್ವ, ಅದ್ರ ಬಗ್ಗೆನೇ ಇವತ್ತಿನ ಲಾಗು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡರ್ಗೂ ನೋಡಿ, ಒಂದೊಂದನ್ನೇ ನಾನು ಹೇಳ್ತಾ ಹೋಗ್ತೀನಿ. ಸೊ ನಾನು ಪರ್ಸ್ನಲಿ ನಾನು ಯಾವ ಥರ ಮಾಡ್ತೀನಿ ಅದನ್ನು ಇಷ್ಟು ವರ್ಷಗಳಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ನವರಾತ್ರಿನ ಒಂದೊಂದು ಕಡೆ ಸೊ ಒಂದೊಂದು ಥರ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಕೆಲವರು ಗೊಂಬೆಗಳೆಲ್ಲ ಕೂರಿಸಿ ಅದಕ್ಕೆ ಪ್ರ ಒಂಬತ್ತು ದಿನನೂ ಪೂಜೆ ಮಾಡಿ ಮುತ್ತೈದೆಯರನ್ನ ಕರೆದು ಕುಂಕುಮ ಕೊಡೋದು ಆ ಥರ ಮಾಡ್ತಾರೆ. ಇನ್ನು ಕೆಲವರು ಕಳಸ ಇಟ್ಟು ಪೂಜೆ ಮಾಡ್ತಾರೆ. ಇನ್ನೊಂದಷ್ಟು ಜನ ದೀಪ ಹಚ್ಚಿಟ್ಟು ಒಂಬತ್ತು ದಿನನೂ ನೋಡ್ಕೊಳ್ಳೋದು, ಆ ಥರ ಅಖಂಡ ದೀಪನ ಉರಿಸೋದು. ಒಬ್ಬೊಬ್ರು ಒಂದೊಂದು ಥರ ಆಚರಣೆ ಮಾಡ್ತಾರೆ. ಸೊ ನಾನು ನಮ್ಮ ಮನೇಲಿ ಯಾವ ಥರ ಮಾಡ್ತೀನಿ ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನಮ್ಮ ಮನೇಲಿ ಆ್ಯಕ್ಚುಲಿ ನಾನು ಚಾಮುಂಡೇಶ್ವರಿನ ಇವತ್ತು ನೆನ್ನೆನೋ ಇಂದ ನಂಬ್ತಾ ಇಲ್ಲ. ಚಿಕ್ಕೋರಿರುವಾಗ್ಲಿಂದ, ನಮ್ಮ ಅಮ್ಮನ ಮನೆಯಲ್ಲಿ ಇರುವಾಗ್ಲಿಂದನೂ ಚಾಮುಂಡೇಶ್ವರಿ ಅಂದರೆ ನಮಗೇನೋ ಒಂಥರ ಭಯ ಭಕ್ತಿ. ಸೊ ಅದಕ್ಕೋಸ್ಕರನೇ ನಾನು ನಮ್ಮ ಮನೇಲಿ ಫೋಟೋ ಮೆಜರ್ಮೆಂಟ್ ಕೊಟ್ಟು ಮಾಡಿಸುವಾಗ್ಲೇ ಆ್ಯಕ್ಚುಲಿ ನಮ್ಮ ಅತ್ತೆ ಈ ಥರ ಚಾಮುಂಡೇಶ್ವರಿದು ಇಡಬಾರ್ದು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಚಾಮುಂಡೇಶ್ವರಿ ಫೋಟೋ ವಿಗ್ರಹ ಅದ್ರಲ್ಲಿ ಬರಲಿಲ್ಲ ಅಂದರೆ ಫೋಟೋನೇ ಮಾಡಿಸೋದು ಬೇಡ ಅಂತ ಹೇಳಿದ್ದೆ. ಸೊ ನಾನು ಸಿಕ್ಕಾಪಟ್ಟೆ ನಂಬ್ತೀನಿ ಅಮ್ಮನವ್ರನ್ನ. ನಾವು ಸಣ್ಣವ್ರು ಇರುವಾಗ್ಲಿಂದನೂ ದೇವಿ ಜಗನ್ಮಾತೆ ಅಂತ ಸಾಂಗ್ ಎಲ್ಲ ಕೇಳಿಸ್ಕೊಳ್ತಾ ಇದ್ರೆ ನಮ್ಗೊಂಥರ ಬೂಸ್ಟ್ ಬಂಪ್ಸ್ ಥರ ಆಗತ್ತೆ. ಅಷ್ಟು ಸಿಕ್ಕಾಪಟ್ಟೆ ಇಡೀ ನಮ್ಮ ಊರವರೇ ತುಂಬ ನಂಬ್ತೀವಿ, ತುಂಬ ನಂಬ್ತಾರೆ ಜನ ಎಲ್ಲರೂ. ಸೊ ಆ ಥರ ನಮಗೆ ಚಾಮುಂಡೇಶ್ವರಿ ಅಂದರೆ ಒಂಥರ ನಮಗೆ ಒಂಥರ ಧೈರ್ಯ ಇದ್ದಂಗೆ. ನಾವೇನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ದೇವಿ ಜಗನ್ಮಾತೆ ಕಾಪಾಡವ ಅಂತ ಕೇಳ್ಕೊಳ್ತಾ ಇರ್ತೀವಿ ಆ ಥರ. ಸೊ ಅದನ್ನು ನಾನು ತುಂಬ ವರ್ಷಗಳಿಂದ ನಂಬ್ಕೊಂಡು ಬಂದಿದ್ದೀನಿ. ನವರಾತ್ರಿ ದೀಪನೂ ಅಷ್ಟೇ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿ ನಾನು ನಮ್ಮ ಮನೆ ಸ್ವಂತ ಮನೆಗೆ ಬಂದ ಮೇಲೇ ನಾನು ನವರಾತ್ರಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೊದಲು ಬಾಡಿಗೆ ಮನೆಯಲ್ಲೆಲ್ಲ ಇದ್ದಾಗ ನಾನು ದೀಪ ಹಚ್ಚಿಟ್ಟು ಸ್ನಾ ಪೂಜೆ ಮಾಡ್ತಾ ಇರಲಿಲ್ಲ, ಮಾಮೂಲಿ ಪೂಜೆ ಮಾಡಿವೆ, ಈ ಅಖಂಡ ದೀಪ ಎಲ್ಲ ಉರಿಸ್ತಾ ಇರಲಿಲ್ಲ. ಸೊ ಈಗ ಸ್ಟಾರ್ಟ್ ಮಾಡಿದ್ದೀನಿ, ತುಂಬ ಒಳ್ಳೆಯದಾಗಿದೆ, ತುಂಬ ನಂಬ್ತೀನಿ. ನಂಬಿಕೆ ಇರೋರು ಮಾತ್ರ ಮಾಡಿ. ಇನ್ನೊಂದೇನಪ್ಪ ಅಂದರೆ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಕೆಲವರು ಇಡೀ ದಿನ ಉಪವಾಸ ಇರ್ತಾರೆ, ಒಂದೊತ್ತು ಮಾತ್ರ ಊಟ ತಿಂತಾರೆ. ಕೆಲವರು ಅನ್ನ ತಿನ್ನೋದಿಲ್ಲ, ಕಾಲಿಗೆ ಚಪ್ಪಲಿ ಹಾಕೋದಿಲ್ಲ, ತುಂಬ ಮಡಿ ಇದನ್ನ ಫಾಲೋ ಮಾಡ್ತಾರೆ, ಉಪವಾಸ ಎಲ್ಲ ಮಾಡ್ತಾರೆ. ಆ್ಯಕ್ಚುಲಿ ನಾನು ಬೆಳಿಗ್ಗೆ ಪೂಜೆ ಆಗೋ ತನಕ ನಾನೇನು ತಿನ್ನೋದಿಲ್ಲ. ಪೂಜೆ ಆದಮೇಲೆ ಎಲ್ಲ ಪೂಜೆ ನಾನೆಲ್ಲ ನೀಟ್ ಮಾಡಿಕೊಂಡು ಪೂಜೆ ಮಾಡಿದ್ದಾದಮೇಲೆ ನಾನು ಏನಾದರೂ ತಿಂತೀನಿ. ಆ ಥರ ತಿನ್ನೋದೇ ಇಲ್ಲ ಅಂತಲ್ಲ, ಆದರೆ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಸ್ವಲ್ಪ ಮಡಿಯಿಂದ ಇರಬೇಕಾಗತ್ತೆ ಈ ಅಖಂಡ ದೀಪ ಹಚ್ಚೋದಾದರೆ. ನಮ್ಮನೇಲಿ ಚಾಮುಂಡೇಶ್ವರಿ ಫೋಟೋ ಇದೆ, ಅದ್ರ ಮುಂದೆನೇ ನಾನು ತೋರಿಸ್ತೀನಿ ಯಾವ ಥರ ದೀಪ ಇಡೋದು ಅಂತನೂ. ಅದ್ರ ಮುಂದೆ ನಾನು ದೀಪ ಇಟ್ಟು ಒಂಬತ್ತು ದಿನಗಳ ಕಾಲ ನಾನು ಪೂಜೆ ಮಾಡ್ತೀನಿ. ದೀಪ ಹೋಗಬಾರ್ದು. ಸೊ ಆ ದೀಪ ಹೋಗದೆ ಇರೋ ಥರ ನೋಡ್ಕೊಳ್ಳೋದೇ ಮೇಯ್ನು ನಮ್ಮ ಕೆಲಸ ಆಗಿರುತ್ತೆ. ಆಮೇಲೆ ಈ ಪೂಜೆ ಮಾಡುವಾಗ ಹೊರ್ಗಡೆ ಹೋಗೋದು, ಅದು ಇದು ತಿನ್ನೋದು, ನಾನ್ ವೆಜ್ ಎಲ್ಲ ತಿನ್ನೋದು, ಆ ಥರದ್ದೆಲ್ಲ ಮಾಡಬಾರ್ದು. ಸ್ವಲ್ಪ ಮಡಿಯಿಂದ ಇರಬೇಕು. ನಾವೆಲ್ಲರೂ ಲೇಡೀಸು ಮದುವೆ ಆಗಿರೋರು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಕೊಂಡು ಒಂಬತ್ತು ದಿನ ಇರಬೇಕಾಗತ್ತೆ. ನಾನು ಆ್ಯಕ್ಚುಲಿ ಒಂಬತ್ತು ದಿನನೂ ಚಾಪೆ ಮೇಲೇ ಮಲ್ಕೊಳ್ಳೋದು, ಹಾಸಿಗೆ ಮೇಲೆಲ್ಲ ಬೆಡ್ ಮೇಲೆ ಮಲ್ಕೊಳ್ಳಲ್ಲ, ಚಾಪೆ ಮೇಲೇ ಮಲ್ಕೊಳ್ತೀನಿ. ಆ ಚಾಪೆನೂ ಕೂಡ ನಾನು ಒಂದೆರಡು ದಿನ ಮುಂಚೆನೇ ನೀಟಾಗೆಲ್ಲ ವಾಶ್ ಮಾಡಿ, ಚಾಪೆ ಒಂದು ಬ್ಲ್ಯಾಂಕೆಟ್ ಎಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದ್ರಲ್ಲಿ ಮೇಲೇ ನಾನು ಮಲ್ಕೊಳ್ಳೋದು. ಸೊ ಮಲ್ಕೊಂಡು ಆ ಥರ ಒಂಬತ್ತು ದಿನನೂ ಪೂಜೆ ಮಾಡಿ ಒಂಬತ್ತು ದಿನ ಪೂಜೆ ಮಾಡ್ತಿದ್ದೀವಿ ಅಂದರೆ ಮೊದಲಿಗೆ ನಾನು ದೀಪ ತೋರಿಸ್ಕೊಡ್ತೀನಿ ನಿಮಗೆ. ಈ ಥರ ದೊಡ್ಡ ದೀಪ ತಗೊಳ್ಳಿ. ನೀವು ಯಾರಾದ್ರೂ ಹೊಸ್ದಾಗಿ ಮಾಡ್ತಾ ಇರ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಿಜವಾಗ್ಲೂ ಸಂಕಲ್ಪ ಮಾಡಿ ದೀಪ ಹಚ್ಚಿ ನಾವು ಕೇಳಿದ್ದೆಲ್ಲ ಕೊಡ್ತಾರೆ ಜಗನ್ಮಾತೆ ಚಾಮುಂಡೇಶ್ವರಿ. ಸೊ ಇಡೀ ದೇಶನೇ ಮಾಡುತ್ತೆ ಈ ನವರಾತ್ರಿನ, ಇಡೀ ದೇಶನೇ ಆಚರಣೆ ಮಾಡ್ತಾರೆ ಈ ದಸರಾನ, ಮತ್ತು ಜಗನ್ಮಾತೆ ನಮ್ಮನ್ನು ಕಾಪಾಡಲ್ವಾ. ಸೊ ಹಾಗಾಗಿ ಈ ಥರ ಈ ಥರದ್ದು ಮಣ್ಣಿನ ದೀಪ ಒಂದು ತರಬೇಡಿ, ನಾನು ಜೋಡಿ ದೀಪನೇ ತಂದಿದ್ದೀನಿ. ಸೊ ಈ ಥರ ಒಂದು ದೀಪ ಸಾಕು. ಇದು ದೀಪಕ್ಕೆ ನಾನು ಈ ಥರ ಅಗಲವಾಗಿ, ಜಾಸ್ತಿ ದೊಡ್ಡದಿದ್ರೆ ನಾವು ತುಂಬ ಎಣ್ಣೆ ಬಿಟ್ಟು ಬೆಳಿಗ್ಗೆ ಹಚ್ಚಿಟ್ರೆ ಸಂಜೆ ತನಕ ಒಂದ್ಸತಿ ನೋಡ್ಕೊಂಡ್ರೆ ಸಾಕು. ಸಾಯಂಕಾಲ ಇಲ್ಲ ಮಧ್ಯಾಹ್ನ ಯಾವಾಗ್ಲಾರು ಒಂದ್ಸತಿ ಕಾಲು ತೊಳ್ಕೊಂಡು ಅದಕ್ಕೆ ಎಣ್ಣೆ ಹಾಕಿದ್ರೆ ಸಾಕು. ಚಿಕ್ಕ ದೀಪ ಆದರೆ ಅವಾಗವಾಗ ಒನ್ ಅವರಿಗೆ ಹೋಗಿ ಹೋಗಿ ಎಣ್ಣೆ ಹಾಕ್ಬೇಕು ಬೇಕು ಅಣ್ಣ ಸಾರಿ ಎಣ್ಣೆ ಹಾಕ್ತಾ ಇರಬೇಕಲ್ವ. ಸೊ ಹಾಗಾಗಿ ಈ ಥರ ದೊಡ್ಡ ದೀಪ ತಗೊಳ್ಬೇಕು, ಮಣ್ಣಿನ ದೀಪನೇ ತಗೊಳ್ಬೇಕು. ತಗೊಂಡು ಇದಕ್ಕೆ ನೀಟಾಗಿ ಗಂಧ, ಅರಿಶಿಣ ಮತ್ತು ಗಂಧದ ಪೌಡರ್ ಬರುತ್ತಲ್ವ, ಅದನ್ನು ನೀಟಾಗಿ ಕಲಸ್ಕೊಂಡು ಹಾಲಲ್ಲಿ ಕಲಸ್ಕೊಳ್ಳಿ. ಗಂಧ ಅರಿಶಿಣ ನೀಟಾಗಿ ಹಾಲಲ್ಲಿ ಕಲಸಿ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡಬೇಕು. ಇದಕ್ಕೆ ನೀಟಾಗಿ ಹಚ್ಕೊಂಡು ಮೇಲ್ಗಡೆ ಕುಂಕುಮ ಇಟ್ಕೊಳ್ಬೇಕು. ಕುಂಕುಮ ಇಟ್ಟು ಅಖಂಡ ದೀಪ ಬತ್ತಿನೇ ಸಿಗತ್ತೆ, ಒಂಬತ್ತು ಇರೋ ಅಂಥದ್ದು, ಒಂಬತ್ತು ಬತ್ತಿ ಇರೋದು ಗ್ರಂಥಿ ಅಂಗಡಿಲಿ ಸಿಗತ್ತೆ. ಅಕಸ್ಮಾತ್ ನಿಮಗೇನಾದರೂ ಸಿಕ್ಕಿಲ್ಲ ಅಂದರೆ ಈ ಥರ ಬತ್ತಿ ಸಿಗತ್ತೆ ನೋಡಿ. ಈ ಸಿಂಗಲ್ ಬತ್ತಿ ಇಷ್ಟುದ್ದ ಇರುತ್ತಲ್ವ, ಅದನ್ನ ಹಾಕೋದಕ್ಕೆ ಹೋಗ್ಬೇಡ್ದು, ಆ ಹೋಗ್ಬೇಡಿ. ಸೊ ಈ ಥರ ಈ ಥರ ಬತ್ತಿ ಸಿಗತ್ತೆ, ಈ ಥರ ಉಂಡೆ ಬತ್ತಿ ಅಂತ. ಇದು ಕೂಡ ಹತ್ತಿಯಿಂದನೇ ಮಾಡಿರೋದೇನೆ. ಸೊ ಇದನ್ನ ತೋರಿಸ್ತೀನಿ ನೋಡಿ, ಈ ಥರ ಈ ಥರ ರೋಲ್ ಬತ್ತಿ ಸಿಗತ್ತೆ. ಇದನ್ನ ಒಂಬತ್ತು ಇಂಚಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಒಂಬತ್ತು ಇಂಚು ಈ ಥರ ಒಂಬತ್ತು ಬತ್ತಿ ಇದನ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ ಹಿಂಗೆ. ಇದನ್ನ ಒಂಬತ್ತು ಮಾಡ್ಕೊಳ್ಬೇಕು ಈ ಥರ. ನೀವೇ ಕೌಂಟ್ ಮಾಡಿಕೊಂಡು ಇದು ಒಂಬತ್ತು ಇಂಚ್ ಒಂಬತ್ತು ಇಂಚು ಇದೆಯಾ ಈ ಥರ ಹಿಂಗೆ ನೋಡಿಕೊಂಡು ಈ ಥರ ಒಂಬತ್ತೇ ತಗೊಳ್ಳಿ. ದಪ್ಪ ಅಂದರೆ ಒಂದೊಂದು ಬತ್ತಿಗೂ ಒಂದೊಂದು ಅವತಾರ ಇದ್ದಂಗೆ ಅಮ್ಮನವ್ರದ್ದು. ಸೊ ಹಾಗಾಗಿ ಈ ಥರ ಒಂಬತ್ತು ಬತ್ತಿನ ಹಿಂಗೆ ಮಾಡಿಕೊಂಡು ಈ ಥರ ಸಿಗತ್ತೆ ನಿಮಗೆ, ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗತ್ತೆ ಈ ಥರ. ಇದು ಹತ್ತಿಯಿಂದನೇ ಮಾಡಿರೋದು, ಈ ಥರ ಬತ್ತಿನೇ ನಾನು ಯೂಸ್ ಮಾಡೋದು. ಸೊ ಹಾಗಾಗಿ ಈ ಥರ ಬತ್ ಇದನ್ನ ತಗೊಂಡು ಈ ಥರ ರೋಲ್ ಮಾಡಿ ಬತ್ತಿನ ಉದ್ದ ಈ ಒಂಬತ್ತು ಇಂಚು ಒಂಬತ್ತು ಬತ್ತಿನೇ ಇರಬೇಕು, ಅದನ್ನು ನೋಡಿ ತಗೊಳ್ಳಿ ಈ ಥರದ್ದು. ಓಕೆನಾ? ಇವಾಗ ದೀಪ ಮತ್ತು ಬತ್ತಿದಾಯಿತು, ಅದಕ್ಕೆ ಅಲಂಕಾರ ಮಾಡಿಕೊಂಡು ರೆಡಿ ಮಾಡಿ. ಸೊ ಆಮೇಲೆ ಒಂದು ಸ್ಟೀಲ್ದು ಮಾತ್ರ ತಗೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಮ ಹತ್ರ ಬೆಳ್ಳಿ ಇದ್ದರೆ ಬೆಳ್ಳಿ ತಟ್ಟೆ ತೊಗೊಳ್ಬೋದು, ಇಲ್ಲ ಅನ್ನೋರು ತಾಮ್ರದ್ದು ಇಲ್ಲಾಂದರೆ ಹಿತ್ತಾಳೆದು ಒಂದು ತಟ್ಟೆ ತೊಗೊಳ್ಳಿ. ಸೊ ಈ ದೀಪ ಅದರೊಳಗಡೆ ಹಿಡಿಬೇಕು, ಹಿಡಿಸ್ಬೇಕು ಆ ಥರದ್ದು. ಒಂದು ಅಗಲವಾದ್ದು ತಟ್ಟೆ ತಗೊಂಡು ಅದಕ್ಕೆ ತುಂಬ ಅಕ್ಕಿ ತುಂಬಿಸಿ, ಅಕ್ಕಿನ ತುಂಬಿಸಿಟ್ಟು ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನು ಇಟ್ಟು ಸಂಕಲ್ಪ ಮಾಡಿ, ನೀವು ಏನಕ್ಕೋಸ್ಕರ ದೀಪನ ಹಚ್ಚಿಟ್ಟು ಪೂಜೆ ಮಾಡ್ತಾ ಇದ್ದೀರಾ, ಸೊ ನಿಮ್ಗೆ ಏನು ನಿಮ್ಮ ಬೇಡಿಕೆ ಏನಿದೆ ಮೊದಲನೇ ದಿನ ಅದನ್ನು ದೀಪ ಇಟ್ಟು ಸೊ ಬತ್ತಿ ಹಾಕಿ ಹಿಂದಿನ ದಿನನೇ, ಅಂದರೆ ಇವಾಗ ಭಾನುವಾರ ಇಪ್ಪತ್ತ ಒಂದನೇ ತಾರೀಕಿಗೆ ಅಮಾವಾಸ್ಯೆ ಬಂದಿದೆ. ಸೊ ಹಿಂದಿನ ದಿನನೇ ಎಲ್ಲ ದೇವ್ರ ಮನೆದೆಲ್ಲ ಸ್ವಚ್ಛ ಮಾಡಿಕೊಂಡು ಇಡೀ ಮನೆನ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಕಳಸ ಎಲ್ಲ ಇಡೋದು, ನೀವು ಮನೇಲಿ ಮಾಮೂಲಿ ಕಳಸ ಇಡೋದಾದರೆ ಅದನ್ನೇ ಇಡಿ. ಸೋಮವಾರ ಬೆಳಿಗ್ಗೆ, ಸೊ ಮೊದಲನೇ ವಾರದ ಮೊದಲ ಸೋಮವಾರ ಇಪ್ಪತ್ತೆರಡನೇ ತಾರೀಕು, ಸೊ ಈ ವರ್ಷ ಬಂದಿರೋದು ಅದು, ಆವತ್ತು ಸ್ವಲ್ಪ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಎಲ್ಲ ರೆಡಿ ಮಾಡಿಕೊಂಡು ಈ ದೀಪನ ದೀಪಕ್ಕೆ ಬತ್ತಿ ಹಾಕಿ, ಎಣ್ಣೆ ನೀವು ಯಾವ್ದು ಯೂಸ್ ಮಾಡ್ತೀರಾ ನಿಮ್ಮ ಮನೇಲಿ ಅದನ್ನೇ ಯೂಸ್ ಮಾಡ್ಬೋದು. ಇದೇ ಎಣ್ಣೆ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಸೊ ಸಾಧ್ಯವಾದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ, ತುಂಬ ಒಳ್ಳೆಯದು ಅಂತಾರೆ. ಸೊ ಹಾಗಾಗಿ ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಆ ಎಣ್ಣೆನ ಹಚ್ಚಿಟ್ಟು ದೀಪನ ಹಚ್ಚಬೇಕು. ನಾವಿವತ್ತು ಸೋಮವಾರ ದೀಪ ಹಚ್ಚಿದ್ದೀವಿ ಅಂದರೆ ಅದನ್ನು ಆ ಕಡೆ ಈ ಕಡೆ ತಿರುಗ್ಸೋದು ಜರುಗ್ಸೋದು ಏನೂ ಮಾಡಬಾರ್ದು. ಈಗ ಹಚ್ಚಿಟ್ಟಿದ್ದೀವಿ ಅಂದರೆ ಪ್ರತಿದಿನ ಹೂವು ಚೇಂಜ್ ಮಾಡಬೇಕು. ಹೂವು ನಾವೇನೇನು ಹೂವು ಇಟ್ಟಿರ್ತೀವಿ ಪ್ರತಿದಿನ ಒಂದೊಂದು ಥರದ್ದು ಹೂವನ ಇಟ್ಟು, ಇವಾಗ ಸೋಮವಾರ ಇಟ್ಟಿದ್ದೀವಿ ಅಂದರೆ ಮಂಗಳವಾರ ಬೆಳಿಗ್ಗೆ ಎದ್ದು ಮಾಮೂಲಿ ಪೂಜೆ ಪೂಜೆಗೆ ಹೂವು ಎಲ್ಲ ತೆಗಿಯೋದು. ನಾನು ಸಾಮಾನ್ಯವಾಗಿ ನಾನು ಮಾಡೋದು ಪ್ರತಿದಿನವೂ ಒಂದೊಂದು ನೈವೇದ್ಯನ ಮಾಡ್ತೀನಿ. ಒಂದಿನ ಬೆಲ್ಲದನ್ನ, ಮೊಸರನ್ನ, ಸಜ್ಜಿಗೆ, ಅವಲಕ್ಕಿ, ಆಮೇಲೆ ಪಾಯಸ, ಸೊ ಇಲ್ಲಾಂದರೆ ಬೆಲ್ ಉಂಡೆ, ಈ ಥರದ್ದು ಏನಾದರೂ ಒಂದು ನಿಮ್ಗೇನು ಮಾಡೋಕ್ಕಾಗ್ಲಿಲ್ವಾ, ಹಾಲು, ಸಕ್ಕರೆ, ಜೇನುತುಪ್ಪ ಮತ್ತು ಹಣ್ಗಳ್ದು ರಸಾಯನ ಇದನ್ನಾರು ಮಾಡ್ಬೋದಲ್ವಾ, ಇದನ್ನಾದರೂ ಮಾಡಿದ್ರೆ ಸಾಕು. ಒಂದು ಥರದ್ದು ನೈವೇದ್ಯ ಮಾಡಿಡ್ತೀವಿ ಇಡ್ತೀನಿ ನಾನು. ನೆಕ್ಸ್ಟು ಆರತಿ. ಒಂಬತ್ತು ದಿನನೂ ಒಂಬತ್ತು ಆರತಿನ ಮಾಡ್ತೀನಿ ನಾನು. ಕಾಯಿ ಆರತಿ, ಬೆಲ್ಲದ ಆರತಿ, ಆಮೇಲೆ ಅಕ್ಕಿ ಹಿಟ್ಟಿಂದ ಆರತಿ, ಆಮೇಲೆ ಬೂದ್ಗುಂಬಳಕಾಯಿ ಸಿಗತ್ತಲ್ವ ಅದ್ರದ್ದು ಆರತಿ ಮಾಡ್ಬೋದು, ನಿಂಬೆ ಹಣ್ಣಿಂದ ಆರತಿ. ಸೊ ಜೋಡಿ ಬಾಳೆಹಣ್ಣ ಜೋಡಿ ಇಟ್ಕೊಂಡು ಅದ್ರ ಮೇಲೆ ತುಪ್ಪದ ಬತ್ತಿ ಇಟ್ಕೊಂಡು ಜೋಡಿ ಬಾಳೆಹಣ್ಣು ಆರತಿ. ಸೊ ಈ ಥರ ತುಪ್ಪದ ಆರತಿ ಯಾವ ಥರ ನಾನು ನಾನು ಒಂಬತ್ತು ದಿನನೂ ಆ್ಯಕ್ಚುಲಿ ನಾನು ಇವತ್ತು ನಾನು ಯಾವ ಆರತಿ ಮಾಡಿದ್ದೀನಿ ಅಂತ ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ರೀಲಲ್ಲಿ ಹಾಕಿರ್ತೀನಿ. ನಾಳೆ ಯಾವ ಆರತಿ ಮಾಡಬೇಕು ಅಂತ ಇದ್ದೀನಿ ಅದನ್ನು ಕೂಡ ಇನ್ಸ್ಟಾಗ್ರಾಮಿಗೆ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ. ನಾಳೆ ಏನು ನೈವೇದ್ಯ ಮಾಡ್ತೀನಿ ಅನ್ನೋದು ಕೂಡ ನಾನು ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾ ಇನ್ನೂ ನೀವು ಫಾಲೋ ಮಾಡ್ತಾ ಇಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ same I D Shubha Suddi Kannada vlog ಅಂತ ಫಾಲೋ ಮಾಡಿ. ಅದರಲ್ಲಿ ಪ್ರತಿದಿನ ನಾನು ತಿಳಿಸ್ತಾ ಇರ್ತೀನಿ ನವರಾತ್ರಿ ಸ್ಟಾರ್ಟ್ ಆದಾಗ್ಲಿಂದನೂ ಕೊನೆ ಎಂಡ್ ಮುಗಿಯೋ ತನಕನು. ನೆಕ್ಸ್ಟ್ ಇವಾಗ ಕಲರು. ಮೊದಲನೇ ದಿನ ಅಂದರೆ ಈ ಕಲರು ಹೋದ ವರ್ಷ ಮೊದಲನೇ ದಿನ ಈ ಕಲರ್ ಬಂದಿತ್ತು, ಈ ವರ್ಷ ಯಾಕೆ ಚೇಂಜ್ ಅಂದರೆ ವಾರಗಳು ಚೇಂಜ್ ಆದಂಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ದಿನಗಳ ಆಧಾರದ ಮೇಲೆ ಕಲರ್ನ ಐಡೆಂಟಿಫೈ ಮಾಡ್ತಾರೆ. ಮತ್ತು ಅಮ್ಮನವರ ಅವತಾರ ಕೂಡ ಅಷ್ಟೇ. ಸೊ ಏನೇನೆಲ್ಲ ಅವತಾರ ಬರುತ್ತೆ ಅದೂ ಕೂಡ ದಿನ ದಿನ ಚೇಂಜ್ ಆಗಿರುತ್ತೆ. ಸೊ ಇದೇ ಅವತಾರನ ಅಂತ ಹೇಳೋದಕ್ಕಾಗಲ್ಲ. ಸೊ ಇಲ್ಲಿ ಮೊದಲನೇ ದಿನ, ಸೊ ಅಂದರೆ ಇಪ್ಪತ್ತೆರಡನೇ ತಾರೀಕು ಸೋಮವಾರ ನಾವು ಸ್ಟಾರ್ಟ್ ಮಾಡೋ ಮೊದಲನೇ ದಿನ ವೈಟ್ ಬಿಳಿ ಬಣ್ಣದ ಬಟ್ಟೆನ ಹಾಕೊಳ್ಬೇಕು. ವೈಟ್ ಬಣ್ಣೆ ಬಟ್ಟೆ, ಸೊ ಬಿಳಿ ಬಣ್ಣದ ಸೀರೆ, ಇಲ್ಲಾಂದರೆ ನಿಮ್ಮ ಹತ್ರ ಶೇರು ಇದು ಡ್ರೆಸ್ಸು, ಚೂಡಿದಾರು ಆ ಥರದ್ದೆಲ್ಲ ಹಾಕೊಳ್ಬೋದು. ಆದಷ್ಟು ಮುತ್ತೈದೆಯರು ಪೂಜೆ ಮಾಡುವಾಗ, ಸೊ ಇದನ್ನು ಮುತ್ತೈದೆಯರೇ ಮಾಡಬೇಕು ಅಂತ ಇಲ್ಲ, ಕಾಲೇಜಿಗೆ ಹೋಗೋ ಮಕ್ಕಳು ಹೆಣ್ಮಕ್ಳು ಯಾರು ಬೇಕಾದರೂ ಮಾಡ್ಬೋದು. ಜಗನ್ಮಾತೆ ಹೆಣ್ಮಕ್ಳೇ ಇಷ್ಟ ಅಲ್ವಾ, ಸೊ ಹಾಗಾಗಿ ಯಾರು ಬೇಕಾದರೂ ಮಾಡ್ಬೋದು. ಯೂಶಲಿ ನಾನು ಸೀರೆ ಉಟ್ಕೊಂಡೇ ಪೂಜೆ ಮಾಡ್ತೀನಿ. ಸೀರೆ ಉಟ್ಕೊಂಡು ಪೂಜೆ ಮಾಡುವಾಗೆಲ್ಲ ಸಾಮಾನ್ಯವಾಗಿ ಸೀರೆ ಉಟ್ಕೊಳ್ತೀನಿ. ಸೊ ಸೀರೆ ಉಟ್ಕೊಂಡು ಮಾಡಿದ್ರೆ ಒಳ್ಳೇದಂತೆ, ಸೊ ಹಾಗಾಗಿ ಸೀರೆ ಉಟ್ಕೊಂಡೇ ಮಾಡ್ತೀನಿ. ವೈಟ್ ಬಿಳಿ ಬಣ್ಣದ ಬಟ್ಟೆ ಏನಿದೆ ಅದನ್ನು ಹಾಕ್ಕೊಂಡು ಮಾಡೋ ಅಂಥದ್ದು. ನೈವೇದ್ಯಕ್ಕೆ ನೀವೇನಾದರೂ ಮಾಡ್ಕೊಳ್ಬೋದು. ಸೊ ಮೊದಲನೇ ದಿನ ಆಗಿರೋದ್ರಿಂದ ಸಿಹಿಯಿಂದ ಸ್ಟಾರ್ಟ್ ಮಾಡೋಣ ಅಂತ ನಾನು ಸಿಹಿಯಿಂದ ಏನಾದರೂ ಸ್ಟಾರ್ಟ್ ಮಾಡ್ತೀನಿ. ಬೆಲ್ಲದನ್ನ ಮಾಡೋದು, ಇಲ್ಲಾಂದರೆ ಹಾಲು ಸಕ್ಕರೆ ಪಾಯಸ ಮಾಡೋದು, ಏನಾದರೂ ಸಿಹಿಯಿಂದ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇ ದಿನ ನಾನು ಯಾವತ್ತು ಮಾಡ್ತೀನಿ ಅವತ್ತು ಸಿಹಿಯಿಂದ. ಸೊ ನಾನು ಒಂಬತ್ತು ದಿನದ ಕಲರ್ನ ಹೇಳ್ಬಿಡ್ತೀನಿ. ಮೊದಲನೇ ದಿನ ವೈಟ್ ಕಲರು ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತ್ಮೂರನೇ ತಾರೀಕು ರೆಡ್ ಕಲರ್, ಸೊ ರೆಡ್ ಬಣ್ಣ. ಆಮೇಲೆ ಇಪ್ಪತ್ನಾಲ್ಕನೇ ತಾರೀಕು royal blue, so navy blue ಅಂತಾರಲ್ವಾ, ಆ ಬ್ಲೂ ಕಲರ್ ಇರುತ್ತಲ್ವ ಅದು ಆ ಥರ ಬಣ್ಣ. ಸೊ ಪರ್ಪಲ್ ಥರ ಸ್ವಲ್ಪ ಡಾರ್ಕ್ ಪರ್ಪಲ್ ಬರುತ್ತೆ ನೋಡಿ ಆ ಥರದ್ದು. ನೆಕ್ಸ್ಟ್ ಇಪ್ಪತ್ತೈದನೇ ತಾರೀಕು ಯೆಲ್ಲೋ ಕಲರು, ಹಳದಿ ಬಣ್ಣ. ಇಪ್ಪತ್ತೈದಕ್ಕೆ ಇಪ್ಪತ್ತೈದನೇ ತಾರೀಕು ಹಳದಿ ಬಣ್ಣ. ನೆಕ್ಸ್ಟು ಇಪ್ಪತ್ತಾರಕ್ಕೆ fried Friday green colour, so ಹಸಿರು ಬಣ್ಣದ್ದು ಇಪ್ಪತ್ತ ಆರನೇ ತಾರೀಕು ಹಸಿರು ಕಲರ್. ಇಪ್ಪತ್ತೇಳನೇ ತಾರೀಕು ಸಾಟರ್ಡೆ ಗ್ರೇ ಕಲರ್. ಗ್ರೇ ಅಂದರೆ ಸಿಮೆಂಟ್ ಕಲರ್ ಅಂತೀವಲ್ವಾ, ಸೊ ಆ colour grey cement colour. Next ಇಪ್ಪತ್ತ ಎಂಟನೇ ತಾರೀಕು ಆರೆಂಜ್ ಕಲರ್. ಆರೆಂಜ್ ಅಂದರೆ ಕೇಸರಿ ಬಣ್ಣ, ಆರೆಂಜ್ ಕಲರ್ ಕೇಸರಿ ಬಣ್ಣ, ಇದು ಸಂಡೇ ಬಂದಿದೆ. ನೆಕ್ಸ್ಟು ಇಪ್ಪತ್ತೊಂಬತ್ತನೇ ತಾರೀಕು ಪಿಕಾಕ್ ಗ್ರೀನು. ಏನಂತಾರೆ ಅದಕ್ಕೆ ಪಿಕಾಕ್ ಗ್ರೀನಿಗೆ, ಇದಿರ್ಬೋದು ಅಂದ್ಕೊಳ್ತೀನಿ ಈ ಕಲರು. ನಾನು ಇದ್ರಲ್ಲಿ ಕಾಣಿಸ್ತಾ ಇದೆಯಲ್ಲ ಈ blouse, peacock green colour. Next ಅದು ಮಂಡೇ. ಮೂವತ್ತನೇ ತಾರೀಕು ಮಂಡೇ ಟ್ಯೂಸ್ಡೇ ಪಿಂಕು. ಸೊ ಇದು ಮೂವತ್ತನೇ ತಾರೀಕು ಪಿಂಕ್ ಕಲರ್. ಪಿಂಕ್ ಅಂದರೆ ಬೇಬಿ ಪಿಂಕು. ಸೊ ಇಲ್ಲಿ ಇದೆಯಲ್ಲ ಇದೇ ಪಿಂಕು, ಪಿಂಕ್ ಕಲರು. ಪಿಂಕ್ ಅಂದರೆ ಗುಲಾಬಿ ಬಣ್ಣದ್ದು. ಸೊ ಇಷ್ಟು ಒಂಬತ್ತು ದಿನದ್ದು ಒಂಬತ್ತು ಕಲರ್ಗಳು. ಆಮೇಲೆ ಆಮೇಲೆ ನಾವು ದೇವರಿಗೆ ನೈವೇದ್ಯ ಇಡ್ತೀವಲ್ವಾ ಅಮ್ಮನವರಿಗೆ, ಅದನ್ನ ಇದೇ ಇಡಬೇಕು ಅಂತ ಇಲ್ಲ. ಒಟ್ಟು ಸಿಹಿ ನಿಮ್ಮ ಮನೇಲಿ ಏನೆಲ್ಲ ನಿಮ್ಮ ಕೈಲಿ ಸಾಧ್ಯವಾಗುತ್ತೋ ಅದನ್ನ ಇಟ್ಟರಾಯ್ತು. ಕೆಲವರು ತುಂಬ ಕಟ್ಟುನಿಟ್ಟಿಂದ ಮಾಡ್ತಾರೆ, ಕೆಲವರು ಒಂದು ತುತ್ತು ಅನ್ನ ತಿನ್ನೋದಿಲ್ಲ, ಮತ್ತು ಕಾಲಿಗೆ ಚಪ್ಪಲಿ ಹಾಕಲ್ಲ, ಸೊ ಅವರು ಮಲ್ಗಲ್ಲ, ಮತ್ತು ಕೂರಲ್ಲ ಎಲ್ಲೂ ಯಾರ ಮನೆಗೂ, ಆ ಥರದ್ದೆಲ್ಲ. ನಾನು ಸಾಮಾನ್ಯ ಯಾರ ಮನೆಗೂ ಹೋಗಿ ಹೊರ್ಗಡೆ ಎಲ್ಲ ಊಟ ತಿನ್ನೋದು ಅದನ್ನೆಲ್ಲ ಮಾಡೋದಿಲ್ಲ. ಮಾಮೂಲಿ ಒಟ್ಟು ಮನೇಲೇ ಇರ್ತೀನಿ, ನಾನು ಎಲ್ಲೂ ಹೋಗೋದಕ್ಕೆ ಇಷ್ಟಪಡಲ್ಲ. ಪೂಜೆ ಮಾಡೋ ತನಕ, ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ರೆ ಕೊನೆ ಎಂಡ್ವರ್ಗು ಪೂಜೆ ಮಾಡಿ ಮುಗಿಸೋ ತನಕ ನಾನು ಎಲ್ಲೂ ಹೋಗಲ್ಲ. ಅಂದರೆ ವಿಜಯದಶಮಿ ಇನ್ನೇನು ನಾನು ಒಂಬತ್ತು ದಿನದ್ದು ದೀಪ ಮುಗಿಯುತ್ತೆ, ಇನ್ನೇನು ಮುಗ್ದು ನಾಳೆ ಎಲ್ಲರೂ, ನಾಳೆ ಅಂದರೆ ವಿಜಯದಶಮಿ ಆದಮೇಲೆ ಎಲ್ಲಾದರೂ ಹೋಗ್ತೀನೋ ಹೊರತು ಸೊ ಅದಕ್ಕೆ ಮುಂಚೆ ನಾನು ಎಲ್ಲೂ ಹೋಗೋದಿಲ್ಲ, ಮನೆಯಲ್ಲೇ ಇರೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಪ್ರತಿ ಸತಿನೂ ಹೋಗೋಗಿ ನನಗೆ ನೋಡ್ಕೊಳ್ಳೋ ದೀಪ ನೋಡ್ಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಖುಷಿ. ಅದಕ್ಕೇ ನಾನು ದೇವ್ರ ಮನೆ ಮುಂದೆನೇ ಒಂದು ಚಾಪೆ ಹಾಸ್ಕೊಂಡ್ಬಿಟ್ಟಿರ್ತೀನಿ, ಯಾವಾಗಲೂ ಅಲ್ಲೇ ಕೂರೋದು. ಆಮೇಲೆ ಸ್ವಲ್ಪ ಸೋಫಾ ಮೇಲೆ ಕೂರೋದು, ಅಂದರೆ ಈ ಇದ್ರ ಮೇಲೆಲ್ಲ ಕೂರೋದು, ಚೇರ್ ಮೇಲೆ, ಆ ಥರದ್ದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ನವರಾತ್ರಿ ಟೈಮಲ್ಲಿ. ಯಾಕೆ ಅಂದರೆ ನಾವು ಪೀರಿಯಡ್ಸ್ ಎಲ್ಲ ಆದಾಗ ಅದ್ರ ಮೇಲೆಲ್ಲ ಕೂತ್ಕೊಂಡಿರ್ತೀವಿ, ಆ ಟೈಮ್ ಮತ್ತು ಮಂಚದ ಮೇಲೆಲ್ಲ ಮಲ್ಕೊಂಡಿರ್ತೀವಿ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಎಲ್ಲದನ್ನು ತೊಳೆದು ಕ್ಲೀನ್ ಮಾಡೋಕ್ಕಾಗಲ್ಲ ಅಲ್ವಾ, ಮಂಚನೆಲ್ಲ ನೀರಲ್ಲಿ ಮುಳುಗಿಸಿ ತೊಳೆಯೋಕ್ಕಾಗಲ್ಲ. ಅದಕ್ಕೆ ಹಂಗಾಗಿ ಚಾಪೆ ಆದರೆ ನೀರಲ್ಲಿ ನೀಟಾಗಿ ಸ್ವಲ್ಪ ಗೋಮೂತ್ರ ಎಲ್ಲ ಹಾಕಿ ತೊಳ್ಕೊಳ್ಬೋದಲ್ವ, ಹಂಗಾಗಿ ತೊಳೆದು ಅದನ್ನು ಸ್ವಲ್ಪ ಮಡಿಯಿಂದ ಮಾಡೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಾನ್ ವೆಜ್ ಎಲ್ಲ ನಾವು ಏನು ಮಾಡಲ್ಲ. ಈಗ ಸಾಮಾನ್ಯ ಇವಾಗ ಶನಿವಾರ ಸ್ಟಾಪ್ ಆದರೆ ನೆಕ್ಸ್ಟ್ ನಾವು ಹಬ್ಬ ಆಗಿ ನೆಕ್ಸ್ಟ್ ಇದ್ರ ತನಕನೂ ನಾವು ಏನು ಮಾಡೋದಿಲ್ಲ, ಸ್ವಲ್ಪ ಮಡಿಯಿಂದ ಮಾಡಬೇಕಾಗತ್ತೆ ಅಷ್ಟೇ ಅದನ್ನು. ಸೊ ನಮ್ಮನೇಲಿ ನಾನು ಈ ಥರ ನವರಾತ್ರಿನ ಆಚರಣೆ ಮಾಡೋದು. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ನಿಸ್ತು. ತುಂಬ ಜನ ಕ್ವಶನ್ಸ್ನು ಡೌಟ್ಸು ಕೇಳ್ತಾ ಇದ್ರು. ಲಾಸ್ಟ್ ಟೈಮ್ ಅಂತೂ ಒಂದಿನ ಮುಂಚೆನೇ ವಿಡಿಯೋ ಹಾಕಿ ಹಾಗೆ ಹೀಗೆ ಅಂತಿದ್ರು. ಸೊ ಹಾಗಾಗಿ ಹೊಸ್ದಾಗಿ ಯಾರೆಲ್ಲ ಮಾಡಬೇಕು ಅಂತ ಇದ್ದಾರೆ ಅಂಥವರಿಗೆ ಉಪಯೋಗ ಆಗುತ್ತೆ. ಆಮೇಲೆ ಇನ್ನೊಂದಷ್ಟು ಜನ ಕೇಳ್ತಾ ಇರ್ತೀರಾ, ಬೆಳಿಗ್ಗೆ ಮಾಡಿದ್ರೆ ಒಳ್ಳೇದಾ, ಸಾಯಂಕಾಲ ಮಾಡಿದ್ರೆ ಒಳ್ಳೇದಾ ಅಂತ. ಸೊ ಎರಡೂ ಟೈಮು ಇವಾಗ ಮೊದಲನೇ ದಿನ ಸೋಮವಾರ ನಾವು ನವರಾತ್ರಿ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಬೆಳಿಗ್ಗೆನೆ ಬೇಗ ಎದ್ದು ಸ್ವಲ್ಪ ಸೋಮವಾರ ದೀಪ ಹಚ್ಚಿಟ್ಟು ಎಲ್ಲ ಇದನ್ನೆಲ್ಲ ದೀಪ ಹಚ್ಚಿ ನಾವು ಸಂಕಲ್ಪ ಮಾಡಿ ಹಚ್ಚಿದ್ರೆ ಅದನ್ನು ಪದೇ ಪದೇ ಹೋಗಿ ಮುಟ್ಟೋದು, ಜರುಗ್ಸೋದು, ನಾವು ಹೂವು ಇಡುವಾಗಲೂ ಅಷ್ಟೇ ಸುತ್ತ ಹೂವು ಇಟ್ಟು ಅಲಂಕಾರ ಮಾಡ್ಕೊಳ್ಬೇಕು ಹೊರತು ಅದನ್ನು ಪದೇ ಪದೇ ಜರುಗ್ಸೋದೆಲ್ಲ ಮಾಡಬಾರ್ದು. ದೀಪ ಹೋಗ್ಲೇಬಾರ್ದು, ಯಾವುದೇ ಕಾರಣಕ್ಕೂ ದೀಪ ಹೋಗದೆ ಇರೋ ಥರ ನೋಡ್ಕೊಳ್ಳಿ. ಸೊ ಅಕಸ್ಮಾತ್ ಏನಾದರೂ ಇವಾಗ ಲೇಡೀಸ್ ಪ್ರಾಬ್ಲಮ್, ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತಲ್ವಾ, ಅಂಥ ಟೈಮಲ್ಲಿ ಏನು ಮಾಡಬೇಕು? ಮನೇಲಿ ಏನು ಮಾಡೋಕ್ಕಾಗಲ್ಲ, ಅದು ವಿಧಿ ನಿಯಮ, ಅಮ್ಮನೇ ಮಾಡಿರೋದು ನಮಗೆ, ದೇವರ ಸೃಷ್ಟಿನೇ ಅಲ್ವಾ. ಅಂಥ ಟೈಮಲ್ಲಿ ಒಂದು ತ್ರೀ ಡೇಸು ಈ ಥರ ಮಕ್ಕಳು ಯಾರಾದರೂ ಇದ್ದರೆ ಅವ್ರ ಕೈಲಿ, ಹೆಣ್ಮಕ್ಳಿದ್ರೆ ಇಲ್ಲ ಗಂಡು ಮಕ್ಕಳಿದ್ರೆ ಆ ಥರನೂ ಮಾಡ್ಬೋದು. ಒಂದು ಟೂ ತ್ರೀ ಡೇಸಲ್ಲಿ ತ್ರೀ ಫೋರ್ ಡೇಸು ಮಕ್ಳ ಕೈಯಲ್ಲಿ ದೀಪ ಹಚ್ಚಿದ್ರೆ ಆಯಿತು. ಅವರಿಗೆಲ್ಲ ಇದನ್ನೆಲ್ಲ ಮಾಡ್ಕೊಳಕ್ಕೆ ಬರಲ್ಲ, ಮಾಮೂಲಿ ದೀಪಕ್ಕೆ ಎಣ್ಣೆ ಹಾಕಿ ಪೂಜೆ ಆದರೆ ನಿಲ್ಸೋದು ಬೇಡ. ಅಟ್ಲೀಸ್ಟ್ ದೀಪ ನೋಡಿಕೊಂಡು ದೀಪಕ್ಕೆ ಡೈಲಿ ಮಕ್ಳಿಗೆ ಸ್ನಾನ ಮಾಡಿಸಿ ಅವ್ರಿಗೆ ದೀಪಕ್ಕೆ ಎಣ್ಣೆ ಹಾಕಿ ಪೂಜೆ ಮಾಡೋಕ್ಕೆ ಬರುತ್ತಲ್ವ. ಮಕ್ಕಳು ಮಾಡಲಿಲ್ಲ ಅಂದರೆ ಹಸ್ಬೆಂಡ್ ಕೂಡ ಮಾಡ್ಬೋದು, ಅವರು ದೀಪಕ್ಕೆ ಎಣ್ಣೆ ಹಾಕಿ ದೀಪ ನೋಡಿಕೊಂಡ್ರೆ ಸಾಕು ಈ ಥರ. ಸೊ ಈ ಥರ ನಾನು ನಮ್ಮನೇಲಿ ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಯಾರೆಲ್ಲ ಹೊಸದಾಗಿ ನವರಾತ್ರಿ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಅಂಥವರಿಗೆ ಶೇರ್ ಮಾಡಿ ವಿಡಿಯೋನ, ಅವ್ರಿಗೂ ಕೂಡ ಉಪಯೋಗ ಆಗಲಿ. ಸೊ ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಜಗನ್ಮಾತೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.